ಮತ್ತೆ ನಿನ್ನ ಕೈ ಜಗ್ಗಿ ಹತ್ಬೇಕಲ್ಲೇ. ಬಿದ್ರ ಯವ್ವ ಬಿದ್ರ. ರೇ ಪರಂದಕ, ನಿಮ್ದಕ ಹತ್ಸಕ್ ಹೋಗಿ ನಮ್ದಕ ಬೆಳಸ್ತೀರೇನ್ರಿ? ಪಾತಿ ನನ್ನ ಮೇಲೆ ಬಿದ್ದೆ ಅಂದ್ರ ನನ್ನ ಕತಿ ಮುಗಿತತ್ಲೆ. ಮೊದ್ಲ ಹೊಟ್ಟಿ ಪಿಟಿ ಪಿಟಿ ಅನ್ನ ಕುಂತತೆ ನೀನ. ಯವ್ವ ಹೊಸ ಪಿಸ್ರ್ಯಾರ ಹಿಂಗ್ಯಾಕ ಕುಸ್ತಿ ಬಿದ್ದವ ಯವ್ವ? ಯವ್ವ ಪಾತಿ ಪಾರಿ ಮೇಲೆ ಬೀಳ್ತಾ ಬಿಡು. ಅಪ್ಪ ದೇವ್ರ, ಎರಡು ಮಂದಿ ನನ್ನ ಮೇಲೆ ಎಲ್ಲಿ ಬೀಳ್ತಾರ ಯವ್ವ ಇವ್ರು? ಯಲ್ಲಮ್ಮ ಬೇ ಯಲ್ಲಮ್ಮ, ಸರಿ ತಗಿಂದ. ಪಾರಿ ನನ್ನ ಮೇಲೆ ಬೀಳ್ತಾ ಅನಿಸ್ತತ್ವೆ. ಆಕಿ ನನ್ನ ಮೇಲೆ ಬಿದ್ರ ನಾನು ನಿನ್ನ ಮೇಲೆ ಬೀಳ್ತೇನೆ ಬೇ ಅಮ್ಮ. ದೌಡ್ ಮಾಡಿ ಸರಿ ಹಿಂದೆ. ರೇಣವ ಇವ ಎರಡು ಕೂಡಿ ತಳಗ ಬಿದ್ದಿದ್ದಾರೆ ಯವ್ವ, ಹಿಡ್ಕೊ ಹೋಗ್ಲಿ ಒಟ್ಟೆ. ಹಂಗ ನಿಂತಿಯಲ್ಲ ಯವ್ವ. ಇದ್ರ ಕಿವುಡ್ ಕಿವಿ ಮಣ್ಣಾಗ್ಲಿ ಬೀಳಾಕ್ ಕುಂತಾರ ಅವ್ರು ನನ್ನ ಮೇಲೆ. ನಾನು ಈಕಿ ಮೇಲೆ ಬೀಳ್ತೇನಿ ಸರ್ಕೋ ಅಂತ ನಾ ಹೇಳ್ತೇನಿ, ಅವ್ರನ್ನ ಹಿಡ್ಕೋಬೇಕಂತ ನಾನು. ಯವ್ವ ಇದ್ರ ಕಿವುಡಿ ಕೂಟ ಏನ ಮಾಡ್ಲಿ ಯವ್ವ ನಾನು? ಯವ್ವ ಇವೆರಡು ನೋಡ ಆಡ್ಬಿಟ್ಟಾರ. ಇದೊಂದು ತಿಕ್ಕದ, ಇದೊಂದು ತೊಳೆದ. ಎರಡು ಅದೇನ ಮೇಯರ್ ಮೇಲೆ ಸಾಯರ್ ಬಿದ್ರಂತ ಯವ್ವ, ಹಂಗಾಗೈತ್ ನನ್ನ ಬಾಳೆ. ಅಮ್ಮಗೆ ಪಡಿಗೆ ಮೈ ಮರಿಗೆ ಮೈ. ಯವ್ವ ಪಾತಿ ಬೀಳೋದ್ ಬೀಳ್ತಿಲೆ ಯವ್ವ, ಬೇರೆ ಎಲ್ಲರ ಬೀಳ ಯವ್ವ. ಹೊಟ್ಟಿ ಮೇಲೆ ಬಿದ್ದೆ ಅಂದ್ರೆ ಪಾತಿ ನನ್ನ ಹೊಟ್ಟಿ ಒಡೆದು ಎರಡು ಹೋಳಾಕತ್ಲೆ. ಅರೇ ಪಾರುಂಜೋಕ, ನಿಮ್ದ ಹೊಟ್ಟಿ ಒಳಗ ಬುದ್ಧಿಗಾಯ್ತೇನ್ರಿ ಮತ್ತೆ ಲದ್ದಿಗಾಯ್ತ್ರಿ? ನಮ್ದಕ್ಕ ಜಕ್ಕೊಂಡ ಜಕ್ಕೊಂಡ ನಿಮ್ದ ಮೈ ಮೇಲೆ ಬೀಳಸ್ಕೊಳಕ್ ಕುಂತೀರಿ. ನಿಮ್ದಕ್ಕ ಎಲ್ಲ ಬೇಕಾ ಅಲ್ಲೇ ಬೆಳಸ್ಕೊರಿ ಮತ್ತೆ. ಅಯ್ಯೋಯ್ಯೋ, ಎರಡು ಎದಕ್ಕ ಕುಸ್ತಿ ಬಿದ್ದವ ಯವ್ವ ಇವ. ರೇಣಿ ಹಿಡಿಲೆ ಅವ್ರನ್ನ. ಎಲ್ಲಮ್ಮ ಅವ್ರನ್ನ ನಾ ಹಿಡಿಯೋದಲ್ಲ, ನನ್ನ ನೀ ಹಿಡಿಬೇಕ, ಹಂಗೈತಿ ಈಗ ಪರಿಸ್ಥಿತಿ. ಅರೇ ಅಮ್ಮಗೆ ನಮ್ದ ಲಕ್ಷ್ಮೀ ದಕ್ಕಂದ ಮನ್ಯಾಗ ಗೋಧಿ ಹುಗ್ಗಿದ ಊಟಾಗ ಮತ್ತೆ ಲಾಸ್ಟ್ ಆತ್ ನೋಡ್ರಿ. ಮರಿಗೆ ಮೈ ಮರಿ ಲೇ ಹಡಬಿಟ್ಟಿ ಮರಿಗೆ ಮರಿಗೆ ಅಂದ ಯವ್ವ ನನ್ನ ಹೊಟ್ಟಿ ಮೇಲೆ ರಮ್ ಅಂತ ಬಿದ್ದಿದ್ದಿ ಯವ್ವ. ನಿನ್ನ ಬಕ್ಕ ಬಾ ಹರಿರಿ, ನನ್ನ ಹೊಟ್ಟೆಗಿನ ಗೋಧಿ ಹುಗ್ಗಿ ಎಲ್ಲ ಹೊರಗೆ ಬರ್ತತ್ಲೆ ಯವ್ವ. ಈ ಜಿಪ್ಪು ಪಾರಿ ಮಾಡುದು ಒಂದ ಎರಡ ಯವ್ವ. ಯವ್ವ ಈಕಿಲಿಂದ ಯಾರಿಗೆ ಸುಖ ಇಲ್ಲ ನೋಡ ಯವ್ವ. ತಣ್ಣಗನ ಬಾಂಡೆ ತಿಕ್ಕಾಕ್ ಹೊಂಟಿದ್ನೆ ಯವ್ವ. ಇದನ್ನ ಇಡ್ಬಿ ಸಂಗಿನ ಕಳಸಾಕ್ ಹೋಗಿ ಮೈ ಮೇಲೆ ಇದಿ ತಗೊಂಡು ರಪ್ ಅಂತ ಒಕ್ಕೊಂಡಂಗಾತ ಯವ್ವ. ದಾಳಿ ತಂದ್ರ ಎಲ್ಲಮ್ಮ ವಯಸ್ಸು ಹೋಗ್ಯಾವ, ಒಟ್ಟ ದೌಡ್ ಮಾಡಿ ಹಿಂದ ಸರ್ಕೋಬೆ, ಹಿಂದಾಗಡೆ ಕೈ ಕಾಲು ಮುರ್ಕೊಂಡಿ. ಕೊಂದಿಲ್ಲ ನನ್ನ ಕೊಂದಿ ಅಲ್ಬೇ. ಯಾವತ್ತಾತ ನಿನಗ ಸರ್ಕೋ ಸರ್ಕೋ ಅಂದ ಸಾಕಾತ. ಅಲ್ಲಿ ಮಠ ಈ ಪಾರಿ ಯವ್ವ ನನ್ನ ಮೇಲೆ ಬಿದ್ದ ಬಿಟ್ಲಬೇ, ಏನ್ ಮಾಡ್ಲಿ? ಪಾತಿ ಪಟ್ಟಿ ಮೇಲೆ ಬಿದ್ಲ ಯವ್ವ, ಹೊಟ್ಟಿ ಹೊಡಿತ ನಂದು ಹೊಡಿತ. ಅರೇ ಪಾರದೋಕ, ನಮ್ದಕ ಗೋಧಿ ಹುಗ್ಗಿಗ ಉಣ್ಣಾಕ ಬಂದ್ರ ನಮ್ದಕ ಎದಕ ಕಡಪ್ ತಿಂತೀರಿ ನೀವು? ಅಲ್ಲಲೇ ಹಡ್ಬಿಟ್ಟಿ ಲೇ ಪಾತಿ ಎಳಕೋರ್ಲೆ ಅಂದ್ರ ನನ್ನ ಮೇಲೆ ಬಂದ ರಮ್ ಅಂತ ಬಿದ್ದಲ್ಲ ಯವ್ವ. ಇವೆರಡನ್ನ ನೋಡ್ಕೊಂತ ನಾ ಬಳೆ ಇಲ್ಲಿ ನಿಂತೆ ಯವ್ವ. ತಣ್ಣಗಾತಾಗ ಬಾಂಡೆ ತಿಕ್ಕಕ್ ಹೋಗಿದ್ರ ಸುಖ ಇತ್ತು ಯವ್ವ. ನನ್ನ ಕಾಲು ಹೋತ ಯವ್ವ, ಮೊಣಕಾಲ್ ಮೇಲೆ ಬಿದ್ದತಲ್ಲ ಯವ್ವ ಇದು ಪಾರಿ. ಏ ಹಡ್ಬಿಟ್ಟಾರ ಹೊಸರು ಹರಿಯದಾರ, ಈ ಮುದುಕಿ ಮೇಲೆ ಬಿದ್ದಿರಲ್ಲ ನಿಮ್ಮ ಮಸಡಿನ ಹಾಡ ನಿಮ್ನ ಸರಿತೀರನ ಏನಂತೀರಿ? ಇವ್ರು ಹೊಸರು ಏನ್ರ ಬಿದ್ದಾರ ಇಲ್ಲ ಹುಗ್ಗಿ ಕರಗಂತದ ಏನಾರ ಅಂತದು ಯೋಗಾಸನ ಮಾಡಕ್ ಕುಂತಾರ? ಇಂತ ಯೋಗಾಸನ ಮಾಡಾರ್ನ ಎಲ್ಲಿ ನೋಡಿಲ್ಲ ನಾನು. ನನಗ ಅನ್ಸಾಕ್ ಕುಂತೈತಿ ಇವ್ರು ಬಿದ್ದಿರ್ಬೇಕ. ಆ ಎಲ್ಲಮ್ಮನ ಮೇಲೆ ರೇಣವು ಬಿದ್ದಾಳ, ರೇಣುವನ ಮೇಲೆ ಪಾರಕ್ ಬಿದ್ದಾಳ, ಪಾರಕ್ಕನ ಮೇಲೆ ಪಾತಿ ಬಿದ್ದಾಳ. ಲೇ ಆಕಳ ಮಗಡಿ ಅಂತ ಮೀನಿ ಎಬಸಲೆ ಬಿದ್ದಾರ್ನ ನೋಡ್ಕೊಂತ ನಿಂತಿಯಲ್ಲ. ಏ ತಡಿಬೆ, ಎಲ್ಲ ಲೆಕ್ಕ ತಪ್ಸಿದಿ ನೋಡಿ ನೀನು. ತಡಿ ಒಂದಿಟ್ಟೆ, ನಡಕ ಒಟ್ಟ ಮಾತಾಡ್ಬೇಡ್ರಿ ಯಾರು. ಎಲ್ಲಮ್ಮನ ಮೇಲೆ ರೇಣವ್ ಬಿದ್ದಾಳ, ರೇಣವನ ಮೇಲೆ ಪಾರಕ್ ಬಿದ್ದಾಳ, ಪಾರಕ್ಕನ ಮೇಲೆ ಪಾತಿ ಬಿದ್ದಾಳ. ಏ ಹಡ್ಬಿಟ್ಟಿ ಮೀನಾಕ್ಷಿ, ಮಂದಿ ಅರ್ಬಿ ಕಳುವು ಮಾಡಿ ಮಾಡಿ ದೊಡ್ಡ ದೊಡ್ಡ ದುಬುಟಿ ಹೊಲದ ಮಾರ್ಕೊಂಡ್ ತಿನ್ನಕ್ಕೆ ಮೀನಿ ಎಬಸ ನಮ್ಮನ ಒಬ್ಬೊಬ್ಬರನ್ನ. ಥೋ ಪಾರಕ, ಮತ್ತೆ ಲೆಕ್ಕ ತಪ್ಸಿದಿ ನೋಡ್ವ. ನೀ ನಡಕ್ ಮಾತಾಡ್ಬೇಡ ಅಂತ ಹೇಳಿದ ಒಟ್ಟು ಸುಮ್ಮನೆ ಎಬಸ್ತಾನೆ. ನಾನು ಎಲ್ಲಿಗಿದ್ದೆ? ಹಾ, ಎಲ್ಲಮ್ಮನ ಮೇಲೆ ರೇಣಕ್ ಬಿದ್ದಾಳ, ರೇಣಕ್ಕನ ಮೇಲೆ ಪಾರಕ್ ಬಿದ್ದಾಳ, ಪಾರಕ್ಕನ ಮೇಲೆ ಪಾತವ್ ಬಿದ್ದಾಳ, ಪಾತವನ ಮೇಲೆ ಅಂದ ಮ್ಯಾಗ ಯಾರು ಬಿದ್ದಾರು? ಮತ್ತೆ ಅಷ್ಟು ಕಣ್ ಕಾಣಂಗಿಲ್ಲ ಏನ್ರಿ ಇವ್ರಿಗೆ? ಪಾತಿ ಸುಮ್ನಿರು, ನೀ ನಡಕ್ ಏನಾರ ಮಾತಾಡಿದಿ ಮತ್ ಒಂದಕ್ಕಿದ್ದ ಬರ್ತಾಳಕಿ. ತಣ್ಣಗಿರಲೇ, ಒಬ್ಬೊಬ್ಬರನ್ನ ಎಬಸ್ಲಿಕಿ. ಪಾತವನ್ ಮೇಲೆ ಯಾರು ಬಿದ್ದಿಲ್ಲ, ಒಬ್ಬಕ್ಕೆ ಅದಾಳಕಿ. ಹ್ಞೂ ಆತಡಿ, ಒಬ್ಬೊಬ್ಬರನ್ನ ಎಬಸ್ಲೆ. ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಯವ್ವ ಮೀನಾಕ್ಷಿ. ರೇಣಿ, ನಿಂದೊಂದ್ ದೊಡ್ಡ ಕತಿನ. ಇವತ್ತಿಗೆ ಆಕಿ ಮನೆ ಅಂದ ಒಂದು ಕಪ್ ಚಾ ಯಾರು ಕುಡ್ದಿಲ್ಲ, ಒಂದ್ ಅನ್ನದಾನ ಅನ್ನೋದ ಇಲ್ಲ ಅಂತ ಕುತ್ಕೊಂಡು ಪುಣ್ಯ ಆಕಿಗೆ ಎಲ್ಲಿಂದ ಕಟ್ಕೊಂತಾಳ ಹೊಂಟಿದಿ. ಇದರ ಊರ್ ಇಡ್ಬಿ ಸಂಗಿವ ಇದು. ಯವ್ವ ಯವ್ವ, ಈ ಪಾರಿದರ ಐತ್ವಾ ಉರುಳಿಗೆ ನಮ್ಮನ್ನ ಎಬಸಿದ್ರ ಸಾಕಾಗೈತಿ. ಇದಕ್ಕೆ ಎದಕ್ ಬೇಕಯ್ಯವ ಅದ್ರದ್ದು ಪುಣ್ಯ ಪಾಪ ಕಟ್ಕೊಂಡು? ಹಾ, ಅನ್ನದಾನ ಇಲ್ಲ ಅಂತ ಕಡೆ ಏನ್ ಈಕಿ ನಾಲ್ಕು ಮಂದಿಗೆ ಉಣಿಸ್ತಾಳ ದಿನ. ಕಟ್ಕೊಂಡು ಗಂಡಗ ಒಂದ್ ರೊಟ್ಟಿ ಬೆಟ್ಟಾಗಂಗಿಲ್ಲ, ಊರ್ ಮಂದಿಗೆ ಆಚಾರ ಹೇಳ್ತಾಳ. ಮಾಡ್ತಾನ ತಡಿ ಪಾರಿಗೆ ಎಲ್ಲ ದಾನನು ತೋರಿಸ್ತಾನ ತಡಿ. ಪಾತವ ತಾಯಿಲ್ ಕೈ. ಅರೆ ಅಮ್ಮಗೆ ಗಯಾಗೆ ಮೇರಾ ಪೀಠ ಗಯಾ. ಬಾಬಾ ಹಾಂಗ ಬಾ ಪಾತಕ, ಇಲ್ಲಿ ಕುಂದ್ರ ಬಾ ತುದಿ ಗಟ್ಟಿಗೆ. ಅರೆ ಎಲ್ಲ ಕುಂದರ್ಬೇಕು, ಎಲ್ಲ ನಿಂದರ್ಬೇಕು. ಲೇ ಪಾತಿ, ಎತ್ತಾಗರ ಕುಂತರ ಕುಂದರು, ನಿಂತರ ನಿಂದ್ರ, ಹಾಳಾಗಿ ನಮ್ ನೋಟ್ ಎಬ್ಸ ಮಟ ಒಟ್ಟ ಸುಮ್ಮನೆ ಕುಂದರ. ಹೌದು ಪಾರಕ್ಕ, ನಿನ್ ಯಾರು ಎಬ್ಸಾರ? ನನ್ನ ಯಾರ ಎಬ್ಸಾರ? ನೀನೇ ಎಬ್ಸ್ಲೇ ಮೀನಾಕ್ಷಿ, ನಿನ್ನ ಬಿಟ್ಟು ಯಾರದಾರ ಇಲ್ಲಿ? ಹ್ಮ್, ನನ್ನ ಬಿಟ್ಟ ರಗಡ ಮಂದಿ ನೋಡಕ್ ಕುಂತಾರ ನೀ ಬಿದ್ದಿದ್ದು. ಬರೇ ಕಮೆಂಟ್ನ್ಯಾಗ ನಿನ್ನ ಹೊಗಳ್ತಾರ, ನಮ್ ಪಾರಕ್ಕಂದು ಜಿಪುಡ್ತನ ಇರ್ಲಿರಿಪ್ಪ, ಆಕಿ ನಮ್ ಪಾರಕ್ಕನ್ನ ನೋಡಂಗಕ್ಕತಿ ಅಂತ ಹೇಳಿ. ತಡಿ ಮತ್ತ ಅವರ ಬಂದು ಎಬಸ್ತಾರ. ಮತ್ ನಾ ಅಂತೂ ಕದ್ದು ಅರ್ಬಿನ ದುಬಟಿ ಹೊಲದು ಮಾರಾಕಿ. ಹಾ, ನಮ್ಮ ಮನ್ಯಾಗ ಅನ್ನದಾನ ಇಲ್ಲ, ನಮ್ಮ ಮನ್ಯಾಗಿಂದು ಒಂದು ಕಪ್ ಚಾ ಇವತ್ತಿಗೆ ಯಾರು ಕುಡ್ದಿಲ್ಲ ಅಂತಕಿ ಕೈಲೆ ಎದಕ್ಕೆ ಬಸ್ಕೊಂತಿದಿ? ಯವ್ವ ಮೀನಾಕ್ಷಿ, ನಿನ್ನ ಕಾಲು ಬೀಳ್ತಲ್ಲೇ ಪಾರವನ್ ಎತ್ತ ಯವ್ವ, ನನ್ನ ಮೊಣಕಾಲ್ ಮೇಲೆ ತಲಿ ಇಟ್ಟು ಯಾವತ್ತ ಯವ್ವ, ಮೊಣಕಾಲ್ ಚಿಪ್ಪ ಐತೆ ಏನ ಪಾರಿ ತಲೆಯಾಗ ಸಿಕ್ಕೊಂಡೈತೆ ನೋಡ್ಬೇಕು. ಹಾ ಯವ್ವ, ನಿನ್ನ ಪುಣ್ಯ ಬರ್ತೈತಿ ನಿನ್ನ ಗಂಡಗ, ನಿನಗ, ನಿನ್ನ ಮಕ್ಕಳಿಗೆ, ನಿಮ್ಮ ಅತ್ತಿಗೆ. ದಯಮಾಡಿ ಈಕಿನ ಎತ್ತಿ ಆ ಕಡೆ ಕುಕ್ಕುರು ಬಡಿ. ಅವ್ವ ರೇಣಕ್ಕ, ನಿನಗ ಏನಾರ ಅಂದ್ರ ಗುರ್ತಕ್ಕಿತ್ತು, ನಿನಗೇನು ಅಂದಿಲ್ಲ ಅನಸ್ಕೊಂಡಕಿ ನಾ ಅದೇನಿಲ್ಲ. ನನ್ನ ಮನಸ್ಸಿಗೆ ಎಷ್ಟು ನೋವಾಗೈತಿ ಬೇಕಾರ ನಮ್ಮ ಪ್ರೇಕ್ಷಕರನ್ನ ಕೇಳ, ಹೇಳ್ತಾರ. ಏನ ಕದ್ದು ಅರಬಿ ಕದ್ದು ದುಬಟಿ ಮಾರ್ತಾನಂತ. ಹಾ, ಕತ್ತರಿಸಿ ಉಳಿದಿದ್ದ ಅರ್ಬಿಲೆ ಮಾರ್ತಾನಿ, ಒಪ್ಕೊಂತಾನಿ. ಕದ್ಯಾಕ್ ಬರ್ತತನ್ ಬೇ ಅರ್ಬಿನ? ಹೆಂಗ್ ಕದ್ಯಾಕ್ ಬರ್ತತಿ? ತಾ ನೋಡಿದ್ರ ಜಿಬುಟ್ ಮೂಳಿ, ಹಾ, ಆರ್ ತಿಂಗಳಿಗೆ ಒಂದು ಸಬಕಾರ ಹಚ್ಕೊಂತೈತಿ ಮೈಗೆ ಹೊಲಸ್ನಾರು ಮೂಳಿ. ಇಷ್ಟ ಇಟ್ಕೊಂಡು ಮಂದಿ ಮನೆ ಚಾನ ಕುಡಿತಾಳ, ಮಂದಿ ಮನ್ಯಾಗ ಕೂ ತಿಂತಾಳ, ಮಂದಿ ಮನ್ಯಾಗ ಹಬ್ಬ ಮಾಡ್ತಾಳ. ಇಷ್ಟು ತಂದು ಉಳ್ಕಂಬಟ್ಟಿ ಬಾಳೆ ಇಟ್ಕೊಂಡ ನನಗ ಹೇಳಕ್ ಬಂದ ಅವಳು. ಮತ್ತಿಕ್ಕಿನ ಯಾಕೆ ಎಬ್ಸಕ್ ಹೋಗ್ಲಿ ನಾನು? ಬಿದ್ರು ಬೀಳುವಲ್ಲಕ ಪಿಶ್ಯ ನನಗೇನಾಗತೈತಿ? ನಂದ ಕಬಿ ಚಲೋ ಆತ್ ನೋಡ್ರಿ. ಪಾರಂದ ಅಕ್ಕಂದ ಮೇಲೆ ಬಿದ್ನಿ ಪಾರಾಗೇನ್ರಿ. ಪಾರಂದ ಅಕ್ಕಂದ ತಳಗ್ ಬಿದ್ದಿದ್ದಂದ್ರ ಮುಗದ್ ಹೋಕಿತ್ ನೋಡ್ರಿ ಕತಿಗ. ಲೇ ಮೀನಾಕ್ಷಿ, ಅಡಬಿಟ್ಟಿ ನಿಮ್ ಮನ್ಯಾಗ ಏನ್ ಕೊಟ್ಟಿ ಅಂತ ಹೇಳಿ ನನಗ ಅನ್ನ ಕುಂತೀರಿ. ಮಂದಿ ಮನೆ ಅಂದ್ರ ತಿಂದ್ರ ಅವ್ರದ್ದು ತಿಂದೇನಿ, ನಿಂದ ಏನಾರ ತಿಂದನ? ಹಾ, ಅದಕ್ಕ ಮತ್ತ ನಿನ್ನ ಮನ್ಯಾಗ ಏನು ತಿಂದಿಲ್ಲ ಅಂತ ಹೇಳಿ ನನ್ನ ಇವತ್ತು ಎಬ್ಸಾಕ ಬೇಕು ನೀನ. ಅವ್ವ, ನಮ್ಮತ್ತಿ ತನ್ನ ಹೊಟ್ಟಿಗೆ ತಾ ತಿನ್ನಂಗಿಲ್ಲ, ಇನ್ನ ನಮ್ಮ ಹೊಟ್ಟಿಗೆ ಅತಿ ಮೇಲೆ ಕೊಡ್ತಾಳ. ಅದ್ರಾಗ ನಿನಗೆ ಯಾವಾಗ ತಿನ್ನಿಸ್ಲೇ ಯವ್ವ? ಹಾ, ನಮ್ಮ ಮನೆ ಅಂದ್ರೆ ತಿನ್ನೋದು ಕುಡಿಯೋದು ನಿನ್ನ ಭ್ರಮೆ ಅಂತ ಇಟ್ಕೊ ನೀನು. ಮೀನಾಕ್ಷಿ, ಈ ಪಾರಿ ಕುಟಾಗಿರ್ಲಿ, ಆಕಿನ ಬಿಡು. ನನ್ನ ಮಕ ನೋಡು, ಹೋಗ್ಲಿ ಹಾಳಾಗಿ, ನನ್ನ ಮಕನು ಬಿಡ್ಲಿ. ಪಾಪ ಮುದಿ ವಯಸ್ಸಿನಾಗ ಇರುವಂತದ ಮುದಿ ಎಲ್ಲಮ್ಮನ್ ನೋಡ್ಲಿ, ಪಾಪ ಅದ್ರ ಗತಿ ಏನಾಕತಿ ಒಟ್ಟು ವಿಚಾರ ಮಾಡ. ಅಯ್ಯೋ ಪಾಪ, ನಿನ್ ಹಿಂದ ಎಲ್ಲಮ್ಮ ಕುಂತತಲ್ಲ. ಹ್ಮ್, ಆತ್ ತಡಿ ಹಂಗಾರ. ಎಲ್ಲಮ್ಮ ಬಾ ಇತ್ತಾಗ, ಹಂಗ ಬಾ ಇತ್ತಾಗ, ಕುತ್ತಿಗೆ ಕಟ್ಟಿ ಕುಂದ್ರ ಬಾ. ಹಂಗ ಎಲ್ಲಿಂದ ಬರ್ಲಿ ಯವ್ವ? ರೇಣಿ ಬರ ಬರಿ ನನ್ನ ಮೈ ಮ್ಯಾಗ ಗಚ್ಚಂತ ಕುಂತ ಬಿಟ್ಟಾಳ. ಏನ್ ಮಾಡ್ಲಿ ಬೇ ಎಲ್ಲಮ್ಮ, ನನ್ನ ಮೇಲೆ ಪಾರಕ್ಕ ಕುಂತಾಳ ಯವ್ವ. ಆಕೆ ಎತ್ಲಂದ್ರ ದೌಡ್ ಮಾಡಿ ಎದ್ದು ನಿನ್ನೆ ಎಬ್ಬಿಸ್ತೇನೆ ಬೇ. ಎಲ್ಲಮ್ಮ, ಬಡ ಬಡ ಹೇಳ್ರಿ ಏನ, ರೇಣಕ್ಕನರ ನಿನ್ನರ ಹೊಟ್ಟೆ ಎಬ್ಬಿಸ್ತಾನಿ. ಆ ಪಾರಿ ಸನೇಕ್ ಮಾತ್ರ ನಾ ಹೋಗಕ್ಕಿಲ್ಲ. ಹೆಂಗಂದ್ರಿ? ಅರೇ, ಈ ಮೀನಾಕ್ಷಿಂದ ರೊಕ್ಕ ಪಾರಂದ ರೊಕ್ಕಗ ಎಬ್ಸಿದ್ರ ಅಲ್ಲೇನ್ರಿ? ಮತ್ತೆ ರೇಣುಂದ ರೊಕ್ಕ ಹೇಳ್ತಾರು, ಮತ್ತೆ ರೇಣುಂದ ರೊಕ್ಕ ಮತ್ತೆ ಎಲ್ಲಮ್ಮಂದ ಅಮ್ಮಗ ಎಬ್ಬಿಸ್ತಾರು. ಯಾಕ್ಲೇ ಪಾತಿ, ಏನೇನ ಬಾಳ ಬುದ್ಧಿ ಹೇಳಕತ್ತಿಯಲ್ಲ? ಯಾಕ ನಿನ್ನ ಎಬ್ಸಿದ್ದೆ ತಪ್ಪಾಗೈತನ? ಇಲ್ಲ ರೀ, ಮೀನಾಕ್ಷಿಂದ ರೊಕ್ಕ ಅದು. ಮೀನಾಕ್ಷಿ, ಪಾರಕ್ಕನ ಮನ್ಯಾಗ ಉಪ್ಪಿಟ್ಟು ಚಾ ಕುಡಿಸ್ತೇನೆ ಯವ್ವ ನಿನಗೆ. ಏನ ನಾ ಗ್ಯಾರಂಟಿ. ದಯಮಾಡಿ ಈ ಪಾರಿನ ಎತ್ತ ಯವ್ವ. ಹಿಂದಾಗಡೆ ನನ್ನ ನೋಟಿ ಎಬಸ್, ಎರಡು ಮಂದಿ ಕೂಡಿ ಎಲ್ಲ ಮಂದಿ ಎಬ್ಸನ ಯವ್ವ. ವಯಸ್ಸಾಗೈತಿ, ಎಲ್ಲರ ಎಲಬು ಪಲಬು ಮುರಿದ್ರ ಪಾಪ ವಜ್ಜಿ. ಪಾರಕ್ಕನ ಮನ್ಯಾಗ ಉಪ್ಪಿಟ್ಟು ಚಾ ಕುಡಿಸ್ತೀಯ? ಹ್ಮ್, ಹಂಗಾರ ಎತ್ತನಿ. ಆದ್ರ ಪಾರಕ್ಕನ ಬಾಯಾಗಿಂದ ಆಕಿ ಹೇಳ್ಬೇಕ. ಪಾರಕ್ಕ ಬೀಜ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ಒಂದು ನೂರು ವರ್ಷ ಆಯ್ತಂತ. ನನ್ನ ಮಾತು ಕೇಳ ಯವ್ವ, ಹ್ಞೂ ಅನ್ನ. ಹ್ಞೂ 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 ಅಂತಾನಿ. ಪಾರಕ್ಕ, ಹಂಗಾರ ಉದೂರನ ಉಪ್ಪಿಟ್ಟು ಬೆಲ್ಲದ ಚಾ ಮಾಡಿ ಕೊಡ್ತೀಯಾ? ರೇಣಕ, ಪಾರಕ್ಕ, ಹಿಂಗ್ಯಾಕ್ ಬಿದ್ದೀರಿ ನೀವಿಬ್ರು? ಅಬ್ಬಾ, ಲಕ್ಷ್ಮಕ್ಕನ ಸಣ್ಣ ಸೊಸಿ ಮಲ್ಲಿಕವ್ವ ಬಂದ್ಲು. ಚಲೋ ಆತ. ಈ ಮೀನಾಕ್ಷಿಗೆ ಯಾಕ ಉಪ್ಪಿಟ್ಟು ಚಾ ದಂಡ ಮಾಡ್ಬೇಕ? ಈಕಿ ಕೈಲನ ಎಬ್ಬಿಸ್ಕೊಂತಾನಿ. ಹೇಳ ಪರಕ, ಉಪ್ಪಿಟ್ಟು ಚಾ ಕೊಡ್ತೀನ ಇಲ್ಲ? ಹೋಗ ಬೆಂಡ್ಲಿ ಹೋಗ. ನಿನಗ್ಯಾಕ ಖಾಲಿ ಉಪ್ಪಿಟ್ಟು ಚಾ ದಂಡ ಮಾಡಕ್ ಹೋಗ್ಲಿ? ನಮ್ಮ ಮಲ್ಲಿಕಾ ಬಂದಾಳಲ್ಲ, ಎಬಸ್ತಾಳಕ್ಕೆಲ್ಲ. ನಡಿನಿ, ಸರದ ಅತ್ತಾಗ್ನಿಲ್ಲ ದೂರ. ಯವ್ವ ಮಲ್ಲಿಕಾ, ಹಾಂಗ ಕೈ ಹಿಡಿದು ಯವ್ವ ಎಬಸ್ಬಾರ್ಬೆ ನನ್ನ. ಪರಕಂಟಿ, ಇಲ್ಲೇ ಮೀನಾಕ್ಷಿ ಅಂಟಿ ಅದಾರಲ್ರಿ, ಎಬಸ್ತಾರ ತಗೋರಿ. ಹೋಗ ಯವ್ವ ಮಲ್ಲಿಕವ್ವ, ಎಬಸ ಮಸಡಿ ನೋಡ ಯವ್ವ. ಇದ್ರದ್ದು ಇದ್ರ ಮಸಡಿ ನೋಡಿದ್ರೆ ಈಕಿ ಕೈಯಾಗ ಕೈ ಕೊಟ್ಟು ಎಬಸ್ಕೊಳಂಗ ಆಗವಲ್ ನನಗ. ಮಾರ್ಯ ಮಸಡಿ ಇದ್ರದ್ದು. ಹಾ, ಆಕಳ ಮಕದಂತದ ಒಳಗೋಟು ಕೆಟ್ಟ ಬುದ್ಧಿನ ಐತಿ. ಈಕಿ ಕೈಯಾಗ ಏನಾರ ಎಬಸ್ಕೊಂಡೆ ಅಂದ್ರ ನಾನು ಈಕಿ ಹೊಲಸ್ತಾಳ, ಎಲ್ಲ ನನಗ್ ಬರ್ತೈತ್ವಾ. ಮರೇ ಬೇಡ, ನೀನ ಎಬಸ್ ನನ್ನ. ಹ್ಮ್, ಹೊಲಸ್ತಾಳ ನಿನ್ನ. ಬರ್ತಿ ಬಾ ಯಾವಾಗ್ರ, ಅವಾಗ ಮಾಡ್ತೇನೆ ನಿನ್ನ ಬರಬ್ಬರಿ. ಪಾರಕಂಟಿ, ನಿಮ್ಮನ್ ನೋಡಿದ್ರ ಪಾಪ ಎಬ್ಬಸ್ಬೇಕು ಅನ್ಸಾಕ್ ಕುಂತತಿ. ಆದ್ರ ನನ್ನ ಕೈಯಾಗ ಚಾಕ್ಲೇಟ್ ಇಂದು ಮೆಹಂದಿ ಹಚ್ಕೊಂಡೆ ನಾನು. ಅದ್ರ ಬೇರೆ ಅದ್ರಾಗ ನನ್ನ ಗಂಡನ ಹೆಸರು ಬರ್ದೇನಿ, ಮತ್ತದ ಅಳಿಕ್ ಬಿಡ್ತತಿ. ಅದಕ್ಕವ ಯವ್ವ, ನಾ ಅಂತೂ ಅದು ಒಣಗಿ ನಾ ಕೈ ತಕ್ಕೊಳ್ಳೋ ಮಟ ಏನೊಂದು ಮುಟ್ಟಂಗಿಲ್ಲ. ಮೆಹಂದಿ ಹಾಕೊಂಡೆ ಏನು ಮುಟ್ಟಂಗಿಲ್ಲ. ಇಲ್ರಿ ಆಂಟಿ, ಈಗ ಜಸ್ಟ್ ಹಾಕೊಂಡ ಸ್ವಲ್ಪ ಗಾಳಿಗೆ ಒಣಗಿಸಿದ್ರ ಆತಂತ ಬಂದೇನಿ. ಮತ್ತ ಈಗೇನ್ರ ನಿಮ್ಮನ್ನ ಮುಟ್ಟಿದ್ನಿ ಅಂದ್ರ ಎಲ್ಲ ಮೆಹಂದಿ ನಿಮಗ ಹತ್ತತಿ, ನನ್ನ ಕೈಯಾಗ ಏನು ಉಳಿತೈತಿ? ಅಯ್ಯಯ್ಯ, ನಮ್ಮವ್ವ ಶಾಣಕ್ಕೆಂತವ ನೀನು. ಹೆಂಗಾರ ಮಾಡಿ ನನ್ನ ಎತ್ತ ಯವ್ವ. ಇನ್ನೊಮ್ಮೆ ಮದ್ರಂಗಿ ಹಚ್ಕೊಳ್ಳುವಂತಿ. ದಯಮಾಡಿ ನನ್ನ ಕೈ ಹಿಡ್ಕೊಂಡ ಒಂದ್ ಏಟ್ ಎತ್ತ, ನಾನ ಹೇಳ್ತಾನಿ. ಆಂಟಿ, ಬರೇ ಮದ್ರಂಗಿ ಆದ್ರ ನಾ ಏನ್ ತಲೆ ಕೆಡಿಸ್ಕೊತಿದ್ದಿಲ್ರಿ. ಇದು ಚಾಕ್ಲೇಟ್ಲೆ ಮೆಹಂದಿ ಮಾಡ್ಯಾರ್ರಿ ಆಂಟಿ, ಹೊಸ ಟ್ರೆಂಡ್.
ಈಗ ಮಾರ್ಕೆಟ್ನಾಗ ಚಾಲ್ತಿ ಐತಿ. ಇಡೀ ಆಫೀಸ್ನಾಗ ನಾನೇ ಫಸ್ಟ್ ಹಚ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ಮೆಹಂದಿ ಹಾಕಕ್ಕಿನ್ ಕರೆದು ಹಾಕಿಸ್ಕೊಂಡೇನಿ. ಏ ನನಗಾಗಲ್ ಬಿಡ್ರಿಪ್ಪ, ಎಲ್ಲ ವೇಸ್ಟ್ ಆಕೈತಿ. ಅಲ್ಲ ಪಾರಕ್ಕ, ಮೀನಾಕ್ಷಿಗೆ ಒಂದಿಟ್ಟು ಯವ್ವ ಯಕ್ಕ ಅಂದಿದ್ರ ಎಬಸ್ತಿದ್ಲಕಿ. ಆಕೆಗೆ ಹೆಂಗ ಬೇಕಂಗ ಮಾತಾಡಿ ಆಕಿ ನೋಡಿದ್ರ ಇನ್ನ ಜಲಂದಾಗ ಎಬ್ಸಂಗಿಲ್ಲ. ಈಕಿ ನೋಡಿದ್ರ ಮದ್ರಂಗಿ ಹಾಕೊಂಡ ಆತ. ಅದ್ ಯಾವಾಗ ಒಣಗ್ಬೇಕ ಯವ್ವ? ಅದನ್ನ ಯಾವಾಗ ಈಕಿ ತಕ್ಕೋಬೇಕ? ನಮ್ಮನ್ನ ಯಾವಾಗ ಎಬಸ್ಬೇಕ? ಯವ್ವ, ಈ ಮಲ್ಲಿಕನ ಮೇಲೆ ವಿಶ್ವಾಸ ಇಟ್ಟು ನಾನು ಜೋಸ್ನ್ಯಾಗ ಏನೇನ ಅಂದ್ಬಿಟ್ನಿಲ್ಲ ರೇಣಿ. ನನಗೇನು ಗೊತ್ತಿತ್ತ ಯವ್ವ, ಈಕಿ ಚಾಕ್ಲೇಟ್ ಮೆತ್ಕೊಂಡು ನಮ್ಮನ್ನ ಎಬಸಂಗಿಲ್ಲ ಅಂತ ಹೇಳಿ. ಬಾಯ್ ಆಂಟಿ. ಸಕ್ಕರೆ ಎಷ್ಟಿರ್ಬೇಕು ಈಕಿಗೆ ಪಾರಿಗೆ? ಹಾ ಆತ ತಡಿ, ನಿನ್ನ ಸೊಕ್ಕ ಮುರಿಸ್ತಾನೆ ಇವತ್ತು. ರೇಣಿ, ಒಟ್ಟು ಹೆಂಗಾರ ಮಾಡಿ ಚಂದನು ಒಟ್ಟು ಮಾತಾಡಿ ಈಕಿ ಮೀನಾಕ್ಷವನ್ನ ಮಳ್ಳ ಮಾಡಿ ಒಟ್ಟು ರಂಬಿಸಿ ಹೆಂಗಾರ ಮಾಡಿ ಎಬ್ಸಸ್ಲೆ. ಎಲ್ಲ ಹೇಳಿ ಹೂ ಅನ್ಸಿದ್ನಿ. ಹಾ, ಉಪ್ಪಿಟ್ಟು ಚಾ ಕೊಡೋದು ಹತ್ತತ್ ಅಂತ ಹೇಳಿ ಆಕಿ ಮಲ್ಲಿಕ ಅವನ ಮೇಲೆ ವಿಶ್ವಾಸ ಮಾಡಕ್ ಹೋದಿ. ಈಗ ಏನಾರ ಮಾಡುವ, ಆಕಿ ಏನ್ ಹೇಳ್ತಾ ಅದನ್ನ ಮಾಡಿಕೊಡ್ತೇನಂತ ಒಪ್ಕ. ಈಗ ಎಬ್ಸ್ತಾ ಆಕಿ. ಲೇ ಪಾರಿ, ಹೂ ಅಂದ ಎಬ್ಸಿಸಿದಿ ಚಲೋ ಆತ. ನಿನ್ನ ಎದ್ದು ಬಂದೆ ಅಂದ್ರೆ ಕುತ್ತಿಗೆ ಐತತ್ತ ಮತ್ತ. ಯಾವತ್ತಾತ್ಲೆ ತೊಡಿ ಎಲ್ಲ ಬಿಗ್ಯಾ ಕುಂತಾವ ನೋಡ್. ಮತ್ತ ಎಲ್ಲಮ್ಮಗೆ ಏನಾರ ಆತಂದ್ರ ಇಲ್ಲಡ, ಅದಕ್ಕೆ ನೀನ ಜವಾಬ್ದಾರಿ ಅಕ್ಕಿ, ವಿಚಾರ ಮಾಡ. ತಡಿ ಮೀನಾಕ್ಷಿ, ಯವ್ವ, ಗೋಧಿ ಹುಗ್ಗಿ ಮಾಡಿ ಊಟ ಕರಿಲ್ಲ ನೀನು? ಈಗ ಮಜಾ ಬರಾಕ್ ಕುಂತೈತ್ ನೋಡ್ರಿ. ಮಗ ನಿನ್ನ ಗೋಧಿ ಹುಗ್ಗಿ ಕಲ್ಲತ್ರಿ, ಅದ್ರಾಗ ಏನಿರ್ತತಿ? ಗೋಧಿ ಬೆಲ್ಲ ಎಡ ಕಮ್ಮಗ ಒಂದು ದ್ರಾಕ್ಷಿ, ಗೋಡಂಬಿ, ಕೇರ್ ಬೀಜ, ಗಸಗಸಿ, ಒಣ ಕೊಬ್ಬರಿ, ತುಪ್ಪ, ಒಂದೇನೊಂದು ಇರಂಗಿಲ್ಲ. ಹೌದನ? ಹಂಗಾರ ಮತ್ತ ಎದ್ರದರ ಪಾಯಸ ಮಾಡ್ಲೇನೆ? ಹೋಗ ನೀನ, ಹೋಗ. ಪಾಯಸ ಅಂತ ಪಾಯಸಕ್ಕ ಸಕ್ರಿ ಬೆಲ್ಲ ಹಾಕ್ತಾರ ಅನ್ನೋದ ನಿನಗೆ ಗುರ್ತಿಲ್ಲ. ಏನ್ ಯಾವಾಗ ಕಮ್ಮಗ ಪಾಯಸ ಮಾಡಿ ಕೊಡ್ಬೇಕು ನೀನು? ಹೋಗ ಹೋಗ ಶಣೇದಿ. ಹಂಗಾರ ಸುಮ್ಮನೆ ಬ್ಯಾಳ್ಗೆ ಹಾಕಿ ಹೋಳಿಗೆ ಮಾಡ್ತಾನ ತಗೋ. ಹಾ, ಬ್ಯಾಳ್ಗೆ ಹಾಕಿ ಹೋಳಿಗೆ ಮಾಡ್ತೀಯಾ? ಹಂಗಾರ ಒಂದು ಶರ್ತ್ ನೋಡುವ. ಏನ, ಒಂದು ವಾಟೆ ತುಂಬಾ ತುಪ್ಪ ಕೊಡ್ಬೇಕ. ತುಪ್ಪದಾಗ ಹೋಳಿಗೆ ಎದ್ದುಕೊಂಡು ತಿನ್ನಕಿ. ಆಮೇಲೆ ಅಕ್ಕಿ ಹುಗ್ಗಿ ಮಾತ್ರ ಬೇಕು, ಹೊಟ್ಟೆ ತುಂಬಂಗಿಲ್ಲ. ಮೊದ್ಲ ಕಡ್ಲಿ ಬೇಳೆ ಕೂಳ ಎಸಿಡಿಟಿ ಒಂದ್ ಹಾಕತಿ. ಒಟ್ಟ ಅಕ್ಕಿ ಹುಗ್ಗಿ ಉಣ್ಣಂದ್ರ ಹೊಟ್ಟಿ ತಟಗ ಆರಾಮ್ ಇರ್ತತಿ. ಹಂಗ ಬಜ್ಜಿನೂ ಬೇಕು ನನಗ, ಬಜ್ಜಿ ಇಲ್ಲಂದ್ರ ಹೊಟ್ಟೆ ತುಂಬಂಗಿಲ್ಲ. ಏನ್ ಲೇ ರೇಣಿ ಈಕಿದು ಬಾರಿ ಡಿಮ್ಯಾಂಡ್ ಆತಲ್ಲ. ಯವ್ವ ಪಾರಕ್ಕ, ಹೂ ಅನ್ನ ಯವ್ವ ಹೂ ಅನ್ನ. ಮೊದ್ಲ ಎದ್ದು ಕುಂತ್ರ ಸಾಕಾಗೈತಿ ಬೇ. ಹೂ, ಹೂ, ಹೂ. ಈಗ ನೋಡ್ರಿ, ಕಂಜೂಸ ಪಾರಂದಕ್ಕ ಹೂ ಅಂತಾರು. ಅದು ಬಿಟ್ರೆ ಬೇರೆ ಏನ್ ದಾರಿಗೈತಿ ಅವ್ರಗ? ಹ್ಞೂ ಆತು ತಗೋರ್ಲೇವ ಮೀನಾಕ್ಷಿ. ಎತ್ತ ಯವ್ವ ನನ್ನ ಎತ್ತ. ತಡಿ ಮೀನಾಕ್ಷಿ, ಎತ್ತಕ್ ಹೋಗ್ಬಿಡಕಿನ, ನಂದು ಒಂದು ಸರತ್ ಐತಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.